ಪರಮಾತ್ಮ ನಮ್ಮ ಗುರಿ. ನಮಗೆ ಆತ್ಮ ಸಾಕ್ಷಾತ್ಕಾರ ಆಯಿತು, ಆತ್ಮದ ಅನುಭೂತಿ ಆಯಿತು ಅಂದರೆ ಅದು ಕೇವಲ ನಾನು ಆತ್ಮ ಅನ್ನೋದು ನಮಗೆ ಅರ್ಥ ಆಗುವಂಥದ್ದು. ಪರಮಾತ್ಮ ಅನ್ನೋದು ಗುರಿ. ನಮಗೆ ಸೆಲ್ಫ್ ರಿಯಲೈಸೇಷನ್ ಆಯಿತು ಅಂದರೂ ಸಹ ನಾವು ಪರಮಾತ್ಮನ ಪ್ರಾಪ್ತಿಗಾಗಿ ಮತ್ತೆ ಸಾಧನೆ ಮಾಡಬೇಕಾಗ್ತದೆ. ಇಲ್ಲೇನಾಗಿದೆ ಅಂದರೆ ಈಗ ನಮಗೆ ನಾವು ಆತ್ಮ ಅನ್ನೋದೇ ಗೊತ್ತಿಲ್ಲ, ಆ ರಿಯಲೈಸೇಷನ್ ಆಗಿಲ್ಲ. ಪರಮಾತ್ಮನ ಸಾಧನೆ ಅಂದರೆ ಜಪ, ಮಂತ್ರ, ತಪ, ಹೋಮ, ಹವನ ಅಲ್ಲ. ಆ ಸಾಧನೆ ಆ ಪರಮಚೇತನನ ಸಾಧಿಸುವುದು. ಮಹಾಮಾಯ ಜಗದಂಬೆಯ ಮೂರು ಪುತ್ರರು ಬ್ರಹ್ಮ, ವಿಷ್ಣು, ಮಹೇಶ್ವರ, ಆದಿಶಕ್ತಿಯ ಅಂಶ. ಇನ್ನು ಆದಿಶಕ್ತಿ, ಆ ಬೃಹತ್ ಶಕ್ತಿ ಊರ್ಜೆ ಯಾವ ರೀತಿ ಇರಬಹುದು, ಆ ಮಹಾಶಿವ ಪರಮಶಿವ ಯಾವ ರೀತಿ ಇರಬಹುದು, ಶಿವತ್ವ, ಶಿವತತ್ವದ ಪ್ರಾಪ್ತಿ, ಇದು ಒಂದು ಹಂತ. ಶ್ರೀವಿದ್ಯಾದಲ್ಲಿ ಅದೇನು ಬಿಂದು ಇದೆ ಅದನ್ನು ಶಿವತತ್ವ ಅಂತಾರೆ. ಅರ್ಧನಾರೀಶ್ವರ. ಆ ಪ್ರೊಸೆಸ್ ಶಿವಶಕ್ತಿ ಒಂದಾದಾಗ ಅವಾಗೇನಾಗ್ತದೆ, ಆ ಬ್ರಹ್ಮಾಂಡ ಏನು, ಆ ಬಿಂದು ತನಕ ಹೇಗೋ ತಲುಪಬಹುದು, ಅದರ ಮುಂದಿನ ಯಾತ್ರೆ ಏನು, ಅದರ ನಂತರ ಬರೋಂತಹ ಇನ್ನೊಂದು ಹಂತನೇ ಮಹಾನಿರ್ವಾಣ. ಯಾರು ಎಲ್ಲಿ ತಲುಪಿದ್ದಾರೆ, ಯಾವ ಮಾರ್ಗದಿಂದ ತಲುಪಿದ್ದಾರೆ, ಅದು ಅವರೇ ನಿರ್ಧಾರ ಮಾಡಬೇಕು. ಯಾವುದೇ ಮಂತ್ರ ಸೃಷ್ಟಿಯಾಗಿದ್ದು ಅದು ಕೇವಲ ದಾರಿ, ಪಥ, ಅದು ಗುರಿ ಅಲ್ಲ, ಗಮ್ಯ ಅಲ್ಲ. ಎಲ್ಲ ಶಾಸ್ತ್ರಗಳು ಏನೋ ನಮಗೆ ತೋರಿಸ್ತಾ ಇದೆ, ಈಗ ಹೋಗ್ರಪ್ಪ ಅಂತ. ನಾವೇನು ಮಾಡ್ತಾ ಇದ್ದೀವಿ, ಆ ರಸ್ತೆನ, ಆ ದಾರಿನ ಹಿಡ್ಕೊಂಡು ಪೂಜೆ ಮಾಡ್ತಾ ಕೂತಿದ್ದೀವಿ. ಋಷಿ ಮುನಿಗಳು, ಸಾಧು ಸಂತರು ಬೆರಳು ತೋರಿಸಿ ಏನು ಹೇಳ್ತಾ ಇದ್ದಾರೆ ಅದನ್ನು ನಾವು ಡಿಕೋಡ್ ಮಾಡ್ತಾ ಇಲ್ಲ, ಆ ಬೆರಳನ್ನೇ ಪೂಜೆ ಮಾಡ್ತಾ ಇದ್ದೀವಿ, ಆ ರಸ್ತೆಯ ಜಪ ಮಾಡ್ತಾ ಇದ್ದೀವಿ, ಅನುಷ್ಠಾನ ಮಾಡ್ತಾ ಇದ್ದೀವಿ. ನಾವು ಮಾಡುವಂತಹ ಮಂತ್ರ, ವ್ರತ, ಉಪವಾಸ, ವಿಗ್ರಹದ ಮೇಲೆ ಮಾಡೋ ಪಂಚಾಮೃತ ಅಭಿಷೇಕ ಎಲ್ಲ ರಸ್ತೆಗಳು, ದಾರಿ, ಗುರಿ ಅಲ್ಲ. ಜನ ಈ ರಸ್ತೆನ ಹಿಡ್ಕೊಂಡು ಗುರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜನ ಈ ರಸ್ತೆನೇ ಗುರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಸ್ತೆನೇ ಗುರಿ ಅಂತ ಮಾಡಿಕೊಂಡು ನಾವು ಮುಟ್ಬಿಟ್ವಿ ಅಂದ್ಕೊಂಡಿದ್ದಾರೆ. ಅಂದರೆ ಇವರಿಗೆ ಅರ್ಥ ಮಾಡಿಸೋರು ಯಾರೂ ಇಲ್ಲ. ಹೇಳಿಕ್ಕೋದ್ರೂ ಕೇಳೋ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಾರಾ? ಯಾಕಂದರೆ ಈಗೋ ಹರ್ಟ್ ಆಗ್ತದೆ, ಬಾಹ್ಯದ ಏನು ಅಹಂಕಾರ ಇದೆ ಅದಕ್ಕೆ ಪೆಟ್ಟು ಬೀಳ್ತದೆ. ಹರ್ಟ್ ಆದರೆ ಅವರು ಡಿಸ್ಟರ್ಬ್ ಆಗ್ತಾರೆ, ಪ್ರತೀಕಾರ ತೋರಿಸ್ತಾರೆ. ಜನರ ಬುದ್ಧಿ ಸೀಮಿತ ಆಗಿರ್ತದೆ. ಕೆಲವೊಬ್ಬರು ಈಗ ನನ್ನ ವಿಡಿಯೋಗೂ ಕೆಲವೊಬ್ಬರು ಕಾಮೆಂಟ್ ಮಾಡಿದರು, ಅಪೋಸ್ ಮಾಡಿದರು, ಅಂದರೆ ಒಪ್ಕೊಳ್ಳಿ ತಯಾರಿಲ್ಲ. ಒಪ್ಪಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅಂದರೆ ಬುದ್ಧಿ ಸೀಮಿತ. ಅವರು ವೇದ ಓದಿಲ್ಲ, ಉಪನಿಷತ್ತು ಓದಿಲ್ಲ, ಪುರಾಣಗಳನ್ನು ಓದಿಲ್ಲ, ಅಥವಾ ತಾವೇನಾದರೂ ನಂಬಿದ್ದೀವೋ ಅದು ಸತ್ಯನಾ, ಅದಕ್ಕೇನಾದರೂ ಆಧಾರ ಇದೆಯಾ ಅದು ಗೊತ್ತಿಲ್ಲ ಅಂಥವ್ರು ಸುಮ್ಮನೆ ಒಂದು ಕಾಮೆಂಟ್ ಮಾಡಿಬಿಡ್ತಾರೆ. ಅಂದರೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಈ ರೋಡು ಇಲ್ಲೇ ಸಿಕ್ಕಾಕೊಂಡಿರುವಂಥವ್ರು. ಏನಾಗಿದೆ ಅಂದರೆ ನಮ್ಮಲ್ಲಿ ಬರೀ ಅಂಧವಿಶ್ವಾಸ ತುಂಬಿದೆ. ಅದನ್ನು ಯಾರಾದರೂ ಹೇಳಲಿಕ್ಕೆ ಹೊರಟ್ರೆ ವಿರೋಧ ವ್ಯಕ್ತವಾಗ್ತದೆ. ಸತ್ಯ ಯಾರಿಗೂ ಬೇಕಾಗಿಲ್ಲ. ಸುಳ್ಳಿನ ಪ್ರಪಂಚ. ಉರ್ವಾರುಕುವೇನ ಬಂಧನಾನ್ ಅಂದರೆ ಯಾವ ಬಂಧನ? ಮಾಯೆಯ ಬಂಧನ, ಅಂಧವಿಶ್ವಾಸದ ಬಂಧನ, ನಮ್ಮ ಪ್ಯಾಟರ್ನ್ನ ಬಂಧನ, ನಮ್ಮ ಅಂಧಶ್ರದ್ಧೆಯ ಬಂಧನ, ನಮ್ಮ ಸಂಸ್ಕಾರದ ಬಂಧನ. ನಾವು ಈ ಮಹಾಮಾಯೆ ಒಳಗೆ ಆಧ್ಯಾತ್ಮಿಕ ರೂಪದಲ್ಲಿ ಪರಿಪಕ್ವರಾದಾಗ ಮಾಯೆ ನಮ್ಮನ್ನು ಮುಟ್ಟಲ್ಲ. ಮಾಯೆ ನಮಗೆ ಮುಟ್ತಾ ಇಲ್ಲ ಅಂದರೆ ಆವಾಗ ನಮ್ಮ ಮಹಾಮೃತ್ಯು ಆಗ್ತದೆ. ಆವಾಗ ನಾವು ಜೀವಂತವಾಗಿದ್ದರೂ ಸಹ ಸಾಯೋದನ್ನು ಕಲ್ತಿರ್ತೀವಿ. ಜಪನೂ ಇಲ್ಲ, ಜಪ ಮಾಡುವವನೂ ಇಲ್ಲ ಅಂದಾಗ ಆ ಒಂದು ಸ್ಥಿತಿಯಲ್ಲಿ ನಮ್ಮ ಮೃತ್ಯು ಆಗೋದು ಅಸಂಭವ ಆಗ್ತದೆ. ಆವಾಗ ನಾವು ಮೃತ್ಯುಂಜಯ ಆಗ್ತೀವಿ. ಮಹಾಮೃತ್ಯುಂಜಯ ಅಂದರೆ ಈ ಶರೀರದಿಂದನೂ ಏನಾಗಬೇಕಾಗಿಲ್ಲ, ಮನಸ್ಸಿಂದನೂ ಏನಾಗಬೇಕಾಗಿಲ್ಲ, ಕಾಲ ಸಮಯದಿಂದನೂ ಏನಾಗಬೇಕಾಗಿಲ್ಲ. ಸಮಯದಲ್ಲಿ ಕಾಲದ ಆಯಾಮದಲ್ಲಿ ಬದುಕುವವರ ಮೃತ್ಯು ಆಗಬಹುದು, ದೇಹದ ಮೃತ್ಯು ಆಗ್ಬೋದು. ಆದರೆ ಇದೆಲ್ಲದಕ್ಕಿಂತ ಮೇಲೆ ಇರುವಂಥವನ ಮೃತ್ಯು ಆಗಲಿಕ್ಕೆ ಹೇಗೆ ಸಾಧ್ಯ? ಅದೇ ನಮ್ಮ ಆತ್ಮ. ಆತ್ಮದಲ್ಲಿ ಎಲ್ಲ ಜ್ಞಾನ ಇದೆ, ಆದರೆ ಆ ಜ್ಞಾನ ಯಾರಿಗೆ ಬರಬೇಕು? ಮನಸ್ಸಿಗೆ. ಮನಸ್ಸಲ್ಲಿ ಒಂದು ವಿವೇಕ ಮೂಡಿದಾಗ ಆತ್ಮದ ಜಾಗೃತಿ ಆಗ್ತದೆ. ಆತ್ಮದಲ್ಲಿ ಎಲ್ಲ ಇನ್ಸ್ಟಾಲ್ ಆಗಿದೆ, ಎಲ್ಲ ಜ್ಞಾನ ಇನ್ಸ್ಟಾಲ್ ಆಗಿದೆ, ಆಲ್ರೆಡಿ ಅಲ್ಲಿದೆ. ಎಲ್ಲ ಸತ್ಸಂಗ, ಆಧ್ಯಾತ್ಮಿಕ ಜ್ಞಾನ ಎಲ್ಲ ಬೇಕಾಗಿರೋದು ಮನಸ್ಸಿಗೆ. ಮನಸ್ಸಿಗೇನು ಗೊತ್ತಿಲ್ಲ, ಆತ್ಮದಲ್ಲಿ ಎಲ್ಲ ಇದೆ, ಅದಕ್ಕೆಲ್ಲ ಗೊತ್ತಿದೆ. ನಾವೊಂದು ಸಾಧನೆಗೆ ಇಳಿದ್ರೂ ಸಹ, ಒಂದು ಜಪ ಮಾಡಲಿಕ್ಕೆ ಕೂತ್ಕೊಂಡ್ರೂ ಸಹ ಮನಸ್ಸೇ ಎಲ್ಲ ನಾಟಕ ಮಾಡ್ತದೆ. ಕಲಿಸ್ಬೇಕಾದದ್ದು ಯಾರಿಗೆ? ಮನಸ್ಸಿಗೆ. ಟ್ರೈನಿಂಗ್ ಯಾರಿಗೆ ಕೊಡಬೇಕು? ಮನಸ್ಸಿಗೆ. ಮೃತ್ಯು ಯಾರ್ದಾಗತ್ತೆ? ಮನಸ್ಸಿನ ಮೃತ್ಯು ಆಗುತ್ತೆ. ಮಹಾಮೃತ್ಯು ಸಹ ಮನಸ್ಸಿನಂದೇ ಆಗಿರ್ತದೆ. ಈ ಮಹಾಮೃತ್ಯುಂಜಯ ಮಂತ್ರ ಆಗಿರ್ಬೋದು ಅಥವಾ ಗಾಯತ್ರಿ ಮಂತ್ರ ಆಗಿರ್ಬೋದು, ಜನ ಇವೆರಡನ್ನು ಯೂನಿವರ್ಸಲ್ ಮಾಡಿಬಿಟ್ಟಿದ್ದಾರೆ. ಎಲ್ಲರ ಮೊಬೈಲಲ್ಲಿ ರಿಂಗ್ ಟೋನು ಅದೇ, ಮನೇಲಿ ಮೊಬೈಲಲ್ಲೋ CD ಪ್ಲೇಯರಲ್ಲೋ ಕಂಪ್ಯೂಟ್ರಲ್ಲೋ ಅದನ್ನೇ ಹಾಕ್ತಾರೆ. ಆದರೆ ಯಾರಿಗಾದರೂ ಈ ಮಂತ್ರದ ಅರ್ಥ ಗೊತ್ತಿದೆಯಾ? ಅದು ಮುಖ್ಯವಾದ ವಿಷಯ. ರಸ್ತೆನ ಗುರಿ ಮಾಡಿದ್ದಾರೆ. ಈ ಮಹಾಮೃತ್ಯುಂಜಯ ಮಂತ್ರನ ಯಾರು ಸೃಷ್ಟಿ ಮಾಡಿದಾರೋ, ಯಾವ ಋಷಿ ಮುನಿ ಸೃಷ್ಟಿ ಮಾಡಿದಾರೋ ಅವ್ರೇನು ಹೇಳ್ತಾ ಇದ್ದಾರೆ? ತ್ರಿಯಂಬಕಂ ಯಜಾಮಹೆ, ಏನಿದೆಯೋ ಅದು ಆ ತ್ರಿಯಂಬಕದಲ್ಲಿದೆ, ಅದರ ಯಜಾಮಹೆ ಮಾಡಿ. ಎಲ್ಲ ಇಡ ಪಿಂಗಳ ಸುಷುಮ್ನದಲ್ಲಿದೆ, ಸೂರ್ಯ ಚಂದ್ರ ಅಗ್ನಿಯಲ್ಲಿದೆ. ಏನಿದೆಯೋ ಆ ತ್ರಿಯಂಬಕನ ತ್ರಿಯಂಬಕಂ ಅದರ ಯಜ ಮಾಡೋದ್ರಿಂದ, ಆ ಯಜನದಿಂದ ಜೀವನದಲ್ಲಿ ಸುಗಂಧ, ಆಧ್ಯಾತ್ಮಿಕ ಸುಗಂಧ ಹರಡ್ತದೆ. ಯಾವ ರೀತಿಯ ಊರ್ಜೆ ಪ್ರಾಪ್ತಿ ಆಗ್ತದಂದರೆ ನಾವು ಭ್ರಷ್ಟರಾಗ್ತೀವಿ. ಸುಗಂಧಿಂ ಪುಷ್ಟಿವರ್ಧನ.
ಪುಷ್ಟಿ ಆದಾಗ ಏನಾಗುತ್ತೆ? ನಮ್ಮ ಊರ್ಜೆ ಪರಿಪೂರ್ಣ ಆದಾಗ, ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಕ್ರಾಂತಿ ಆದಾಗ, ನಾವು ಆತ್ಮಭಾವದಲ್ಲಿ ಸ್ಥಿರ ಆದಾಗ, ಸ್ಥಿತ ಆದಾಗ, ಊರ್ವಾರುಕುಮೇವ ಬಂಧನಾನ್, ನಾವು ಈ ಮಾಯೆಯಿಂದ ಬೇರೆಯಾಗ್ತೀವಿ. ನಾವು ಪರಿಪೂರ್ಣರಾದಾಗ ಮಾಯೆ ನಮ್ಮನ್ನು ಮುಟ್ಟಲ್ಲ. ಮೃತ್ಯು ಮೋಕ್ಷಿ ಯಮಮೃತ. ನಾವು ಸ್ಥಿತರಾದಾಗ, ಪರಿಪಕ್ವರಾದಾಗ ಮೃತ್ಯು ಬಂದರೂ ಸಹ ಏನೂ ಅನಿಸಲ್ಲ. ಯಾಕಂದರೆ ನಾವು ಸಾಕ್ಷಿ ಭಾವದಲ್ಲಿರ್ತೀವಿ. ಈ ಶರೀರ ಬಿಡಬೇಕಾದ್ರೆ ಅಷ್ಟೇನು ನೋವಾಗಲ್ಲ. ಈ ಮಾಯೆ ಬಿಡಬೇಕಾದ್ರೆ ಅಷ್ಟೇನು ನೋವಾಗಲ್ಲ. ಯಾಕಂದರೆ ನಾವು ನಮ್ಮನ್ನು ಪ್ರಾಪ್ತಿ ಮಾಡಿಕೊಂಡಾಗಿದೆ. ನಮ್ಮ ಅತಿ ದೊಡ್ಡ ದುಃಖ ಏನು? ಅದು ಹೋಗ್ಬಿಟ್ರೆ, ಇದು ಹೋಗ್ಬಿಟ್ರೆ, ನಮಗೇನಾದರೂ ಆಗಿಬಿಟ್ರೆ. ಜನ್ಮ ಮೃತ್ಯುವಿನಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕಾಗಿಲ್ಲ. ಹುಟ್ಟಿದ್ದೀವಿ ಅಂದಮೇಲೆ ಸಾಯಲೇಬೇಕು. ಸಮಯ ಹೋಗ್ತಾ ಇದೆ. ಇನ್ನು ಒಂದು ದಿವಸ ಕಮ್ಮಿ ಆಯಿತು, ಮೃತ್ಯುವಿನ ಹತ್ತಿರ ಹೋಗ್ತಾ ಇದ್ದೀವಿ. ಮೃತ್ಯುವಿನ ಮುಂಚೆ ಏನಾದರೂ ನಾವು ಜಾಗೃತರಾದರೆ ಆ ಮಹಾಮೃತ್ಯುವಿನಿಂದ ತಪ್ಪಿಸ್ಕೊಳ್ಬಹುದು. ಮಹಾಮೃತ್ಯು ಅಂದರೆ ರೀಸೈಕಲ್ ಪ್ರೊಸೆಸ್. ಒಂದು ಮೃತ್ಯು ಶರೀರದ್ದು, ಇನ್ನೊಂದು ಮೃತ್ಯು ಆತ್ಮಭಾವದ್ದು.